ನಿಮಗ್ ಎಷ್ಟು ಧೈರ್ಯ ಇದ್ರೆ ನಮ್ಮಪ್ಪನ್ನೇ ಹೊಡೆಯೋದಕ್ ನೋಡ್ತಾ ಇದ್ರಿ. ನಾನೇನಾದ್ರೂ ನೇರವಾಗಿ ನಿಮ್ಮನ್ನ ನೋಡಿದ್ರೆ ನಡೆಯೋದೇ ಬೇರೆ ಬೇರೆ. ನಾನ್ ಲವ್ ಮಾಡಿರೋದ್ ನೀವ್ ನೋಡಿದೀರಾ? ಅಥ್ವಾ ನನ್ ಲವ್ಗೆ ನೀವೇ ಮೀಡಿಯೇಟರಾ? ಯಾವನೋ ಒಬ್ಬ ಹೇಳಿದ್ದನ್ ಕೇಳಿ ನನ್ನಪ್ಪನ್ನೇ ನೀವು ಬೈತಿದ್ದೀರಾ. ನಿಮ್ ಮನ್ಸಲ್ ನೀವ್ ಏನ್ ಅನ್ಕೊಂಡಿದ್ದೀರಾ?
ಹಾಗಿದ್ರೆ ನನಗೂ ನಿಮ್ಗೂ ನಿಮ್ ತಂದೆಯವ್ರು ಏನಕ್ಕೆ ಮದುವೆ ನಿಶ್ಚಯ ಮಾಡಿದ್ರು?
ಹಲೋ, ಸಣ್ಣ ಕರೆಕ್ಷನ್. ಮದ್ವೆಗೋಸ್ಕರ ಕೇಳ್ಕೊಂಡ್ ಬಂದಿದ್ದಿದ್ದು ನನ್ನಪ್ಪ ಅಲ್ಲ, ನೀವೇ. ನಿಮ್ಮಮ್ಮ ನೀವ್ ನನ್ನನ್ನ ನೋಡೋದಕ್ ಬಂದಿದ್ದಿನ ನಾನ್ ನಿಮ್ಮನ್ನ ಮದ್ವೆ ಆಗ್ಬಾರ್ದು ಅಂತ ಬೆದರಿಕೆ ಹಾಕಿದ್ರು. ಇವತ್ತಿನ್ವರ್ಗೂ ನಾನ್ ನಿಮಗೆ ಹೇಳಿದ್ನಾ? ಇಲ್ನೋಡಿ, ನೀವು ನನ್ಗೆ ತುಂಬಾ ದೊಡ್ಡ ಸಹಾಯ ಮಾಡಿದ್ದೀರಾ. ಒಂದ್ ಲಕ್ಷ ರೂಪಾಯಿ ಸಾಲ ಕೊಟ್ಟಿದ್ದೀರಾ. ಆ ಸಹಾಯನ ನಾನ್ ಬದುಕಿರೋವರೆಗೂ ಮರೆಯೋದಿಲ್ಲ.
ನಾನ್ ದುಡ್ಡು ಕೊಟ್ಟಂತಹ ವಿಷಯನ ಶೀಲಾ ಇವಳಿಗೆ ಹೇಳಿರೋ ಹಾಗಿದೆಯಲ್ಲ.
ನೀವ್ ಕೊಟ್ಟಿರೋ ಹಣ ಆದಷ್ಟು ಬೇಗ ನಿಮ್ಮ ಹತ್ರ ಬರತ್ತೆ. ಇನ್ಮೇಲ್ ನಿಮ್ ಕೆಲ್ಸ ನೀವ್ ನೋಡ್ಕೊಳ್ಳಿ, ನನ್ ಕೆಲ್ಸ ನಾನ್ ನೋಡ್ಕೋತೀನಿ. ಅದು ನಿಮಗೂ ಒಳ್ಳೇದು, ನನಗೂ ಒಳ್ಳೇದು. ನಾ ಕಟ್ ಮಾಡ್ತಾ ಇದ್ದೀನಿ. ಕಾಲ್ ಮಾತ್ರ ಅಲ್ಲ, ನಿಮ್ ಸಂಬಂಧ ಕೂಡ.
ನನ್ನ ಹತ್ರನೇ ಓವರಾಗಿ ಮಾತಾಡ್ತಾ ಇದೆಯಲ್ಲ, ಇರು ನೋಡ್ಕೋತೀನಿ ನಾನು.
ಸತೀಶ,
ಹ್ಮ್
ಸತೀಶ.
ಏನಮ್ಮ ಇವತ್ತೇನು ಇಷ್ಟು ಸಂತೋಷದಲ್ಲಿ ನೀನು ಸ್ವೀಟ್ ಬೇರೆ ತಗೊಂಬಂದಿದ್ದೀಯಾ?
ಹ್ಮ್, ಹೌದು ಕಣೋ, ನೀನ್ ಮೊದ್ಲು ತಿನ್ನು, ತಿನ್ನು ಮೊದ್ಲು.
ಏನ್ ಏನ್ ವಿಷಯಮ್ಮ?
ಚೆನ್ನಾಗಿದ್ಯಾ?
ಹ್ಮ್, ಸೂಪರ್ ಆಗಿದೆ, ಇನ್ನೊಂದು ಸ್ವಲ್ಪ ಕೊಡಿ.
ಹಾ ಹಾ.
ಹ್ಮ್, ಸ್ವೀಟ್ ತುಂಬಾ ಚೆನ್ನಾಗಿದೆ ಅಮ್ಮ. ಏನ್ ಇಷ್ಟು ಸಂತೋಷವಾಗಿದ್ದೀರಾ ಏನಂತ ಹೇಳಿ ನನ್ಗೆ ಫಸ್ಟು.
ಇವತ್ತು ನನ್ ಮದ್ವೆ ಆಗಿದ್ದ ದಿನ ಕಣೋ.
ಇದೇ ಡೇಟಲ್ಲಿ ಇದೇ ತಿಂಗ್ಳಲ್ಲೇ ಕಣೋ ನನ್ಗೂ ನಿಮ್ಮಪ್ಪಂಗೂ ಮೂವತ್ತು ವರ್ಷಕ್ಕೂ ಮುಂಚೆ ಮದ್ವೆ ಆಗಿದ್ದು.
ಏನಮ್ಮ, ಸ್ವಲ್ಪ ಆದ್ರೂ ಬುದ್ಧಿ ಇದೆಯಾ ನಿನಗೆ? ಅವನು ಮನುಷ್ಯನ? ಅವನು ಕಟ್ಟಿರೋ ತಾಳಿ ಇದನ್ನ ಇಟ್ಕೊಂಡು ನೀವು ಆನಿವರ್ಸರಿ ಸೆಲೆಬ್ರೇಷನ್ ಮಾಡ್ತಿದ್ದೀರಾ? ಅವನಿಗೆ ನೀವು ಮದುವೆ ಮಾಡ್ಕೊಂಡಿದ್ದಕ್ಕೆ ಅವಮಾನ ಪಡಬೇಕು, ಅಸಹ್ಯ ಪಡ್ಬೇಕು ನೀವು. ಅವನು ನಿಮ್ಮ ಗಂಡ ಅಂತ ಸ್ವಲ್ಪ ಸ್ವಲ್ಪ ಕೂಡ ನೆನೆಸ್ಕೋಬಾರ್ದು ನೀವು. ಅವನ್ನ ನೆನೆಸ್ಕೊಂಡ್ರೆ ಅಸಹ್ಯ ಅಂದ್ರೆ ಅಸಹ್ಯ ಆಗುತ್ತೆ ನನಗೆ.
ಏಯ್, ಆ ಕೇವಲವಾದವನಿಂದಾನೇ ಕಣೋ ಇಂಥ ಒಂದು ರತ್ನ ನನಗ್ ಸಿಕ್ಕಿರೋದು. ನನ್ಗೆ ನನ್ ಗಂಡ ಬೇಡ, ನನ್ ಮಗ ನೀನ್ ಸಾಕು ಕಣೋ. ಏ ಸತೀಶ, ನಿಮ್ಮಮ್ಮ ಅಮಂಗಲಿಯಾಗಿರೋದು ನಿನ್ಗೆ ಸಂತೋಷನೇನೋ? ನಿಮ್ಮಮ್ಮ ಸುಮಂಗ್ಲಿಯಾಗಿರೋದು ತಾನೇ ನಿನ್ಗಿಷ್ಟ? ಅದಕ್ಕೆ ಅಂತ ಕಣೋ ಮದ್ವೆ ಆಗಿದ್ದ ದಿನಕ್ಕೆ ಸುಮಂಗ್ಲಿ ಪೂಜೆನ ಕೊಂಡಾಡ್ತೀನಿ ಮಾಡ್ತೀನಿ. ಅರ್ಥ ಮಾಡ್ಕೋ ಸತೀಶ, ನಾನು ಆ ತಾಳಿ ನನ್ ಕತ್ತಲ್ಲಿ ನಿಲ್ಬೇಕು ಅಂತಾನೆ ದೇವ್ರನ್ನ ಬೇಡ್ಕೊಂಡೆ ಹೊರ್ತು ಅವ್ರನ್ನ ನೆನ್ಸ್ಕೊಂಡು ನಾನ್ ದೇವ್ರನ್ನ ಬೇಡ್ಕೊಳ್ಳಿಲ್ಲಪ್ಪ, ಬೇಡ್ಕೊಳ್ಳೋದು ಇಲ್ಲ.
ನನ್ನನ್ನು ಕ್ಷಮಿಸಮ್ಮ, ಪ್ಲೀಸ್ ಅಮ್ಮ. ನನಗೆ ಬೈದಿದ್ದು ತುಂಬ ತಪ್ಪಮ್ಮ, ನನಗೆ ಕ್ಷಮಿಸಮ್ಮ.
ಬಂಗಾರ, ಈ ಅಮ್ಮನ್ನ ಬೈಯೋದ್ ಮಾತ್ರ ಅಲ್ಲ ಕಣೋ, ನೀನ್ ಹೊಡೆದ್ರೂ ಕೂಡ ನಂಗ್ ನೋವಲ್ಲ ಕಣೋ.
ಅಮ್ಮ, ಏನಮ್ಮ ಹಿಂಗೆ ಮಾತಾಡ್ತಿದೀಯಾ? ನಾನು ಹೆಂಗಮ್ಮ ನಿಮ್ಗೆ ಹೊಡಿತೀನಿ?
ಮಗ, ನಿನ್ ಮಗು ಆಗಿದ್ದಾಗ ನಿನ್ ಪುಟ್ಟ ಕಾಲಲ್ಲಿ ಎಷ್ಟು ಸಲ ನನ್ನ ಎದೆಗೆ ನೀನ್ ಒದ್ದಿರ್ತೀಯ. ನೀನ್ ಒದ್ದಿದ್ದು ನನ್ಗೆ ನೋವಾಗ್ಲಿಲ್ಲ ಕಣೋ, ಅದು ನನ್ಗಿನ್ನೂ ಚೆನ್ನಾಗಿತ್ತು. ನಿಮ್ಮಪ್ಪನ ಎದುರಿಸಿ ನಿನ್ನ ಬೆಳೆಸ್ಬೇಕು ಅನ್ನೋ ವೈರಾಗ್ಯ ಬಂತು. ಅದಕ್ಕೆ ಅಂತಾನೆ ನನ್ ಮುಂದೆ ಗಿಡ ಆಗಿದ್ದ ನೀನು ಇವತ್ತು ಆಲದ ಮರವಾಗಿ ಬೆಳೆದಿದ್ಯಾ ಸತೀಶ.
ಅಮ್ಮ, ನನ್ನನ್ನು ಕ್ಷಮಿಸಮ್ಮ. ಅಮ್ಮ, ಸಾರಿ ಅಮ್ಮ.
ಅಪ್ಪ, ಮೊದ್ಲು ಈ ಕಾಫಿ ಕುಡೀರಿ.
ಹ್ಮ್ ಬೇಡಮ್ಮ,
ಇವತ್ತು ಅಮಾವಾಸ್ಯೆ. ನಮ್ ಕುಲದೈವ ಮಧುರೆ ವೀರಸ್ವಾಮಿಗೆ ಉಪವಾಸ ಅಂತ ಬೆಳಗ್ಗೆಯಿಂದ ನೀವೇನೂ ತಗೊಂಡಿಲ್ಲ ಅಪ್ಪ. ಖಾಲಿ ಹೊಟ್ಟೆಲಿದ್ದೀರಾ. ಈ ಕಾಫಿ ಆದ್ರೂ ಕುಡೀರಿ ಅಪ್ಪ.
ಬೇಡಮ್ಮ. ವರ ಕೊಡೋ ಅಂತ ಎಷ್ಟೋ ದೇವ್ರನ್ನ ನಾವು ಪೂಜಿಸಿದ್ರು ನಮ್ಮ ಕುಲದೇವರಾದ ಮಧುರೈ ವೀರಸ್ವಾಮಿಯನ್ನ ಪೂಜಿಸಿದ್ರೆ ಮಾತ್ರ ನನಗೆ ಆನಂದ ಸಿಗೋದು.
ಮುರುಘಾ.
ಆ ಬಾ ರವಿ, ಬಾ ಕೂತ್ಕೊಳ್ಳೋ, ಬಾ ಕೂತ್ಕೋ.
ಬನ್ನಿ ಅಂಕಲ್, ಕೂತ್ಕೊಳ್ಳಿ. ತಗೊಳ್ಳಿ ಅಂಕಲ್, ಕಾಫಿ ಕುಡೀರಿ.
ಇಲ್ಲಮ್ಮ, ಬೇಡಮ್ಮ, ಇವಾಗಲೇ ಕಾಫಿ ಕುಡ್ಕೊಂಡು ಬರ್ತಾ ಇದ್ದೀನಿ. ಒಂದು ಮುಖ್ಯವಾದ ವಿಚಾರನ ತಿಳಿಸೋಣ ಅಂತ ಬಂದೆ,
ಮುಖ್ಯವಾದ ವಿಷಯನಾ? ಏನಂತ ಮುಖ್ಯವಾದ ವಿಷಯ ರವಿ?
ದಿವ್ಯ ಕೊಲೆಕೇಸ್ ವಿಚಾರವಾಗಿ.
ಆ
ದಿವ್ಯಾ ಕೇಸ್ ಮುಗ್ದೋಯ್ತಲ್ಲ ಅಂಕಲ್, ಹಾಗಾಗಿ ಫೈಲ್ ಕ್ಲೋಸ್ ಮಾಡಿದ್ರಲ್ವಾ? ದಿವ್ಯಾನ ಕೊಲೆ ಮಾಡಿದ ಕೊಲೆಗಾರನೇ ಯಾರೋ ಕೊಂದಿದ್ರು. ಕೊಲೆಗಾರ ಸತ್ತೋದ. ಇನ್ನೂ ದಿವ್ಯಾ ಕೇಸಲ್ಲಿ ಏನಿದೆ?
ಇನ್ಮೇಲಮ್ಮ ಈ ಕೇಸು ಒಂದು ತಿರುಳಿಗೆ ತಿರುಕೊಂತ ಇದೆ.
ಏನು ಹೇಳ್ತಾ ಇದ್ದೀಯ ರವಿ?
ಅಂಕಲ್, ನೀವ್ ಏನ್ ಹೇಳ್ತಾ ಇದ್ದೀರಾ?
sandhya, ಇವಾಗ ನಾನು ಹೇಳೋ ವಿಚಾರನ ಗಮನ ಇಟ್ಟು ಕೇಳಿಸ್ಕೊ. ದಿವ್ಯನ ಕೊಲೆ ಮಾಡಿದ ಕೊಲೆಗಾರ ಸತ್ತೋದ, ಆದ್ರೆ ಅವನಾಗೇನೆ ಸಾಯ್ಲಿಲ್ಲ, ಅವನ್ನ ಯಾರೋ ಕೊಲೆ ಮಾಡಿದ್ದಾರೆ ಮಾಡಿದ್ದಾರೆ ಇದನ್ನ ಗಮನಿಸ್ಬೇಕಾಗಿರೋ ವಿಚಾರ. ಅದು ಮಾತ್ರ ಅಲ್ದಲೆ ಸತ್ತೋದ ಕೊಲೆಗಾರ ನಮ್ಮೂರವನಲ್ಲ, ಬೇರೆ ಊರವನು.
ಅವನು ಯಾವ ಊರ್ನವನಾದ್ರೆ ನಮಗೇನಾಗ್ಬೇಕು? ಅವನೇ ತಾನೇ ಕೊಲೆಗಾರ.
ಅಪ್ಪ ಹೇಳ್ತಾ ಇರೋದು ಸರಿನೇ ಅಲ್ವಾ ಅಂಕಲ್?
ತಪ್ಪಮ್ಮ, ನಿಮ್ಮಪ್ಪ ಹೇಳ್ತಿರೋದು ತಪ್ಪು ಅಂತ ಹೇಳ್ತಾ ಇಲ್ಲ, ಆದ್ರೆ ಅವನು ಬೇರೆ ಊರವನಾಗಿರೋದೇ ತಪ್ಪಾಗಿದೆ.
ಏನ್ ಅಂಕಲ್ ಹೇಳ್ತಾ ಇದ್ದೀರಾ?
ದಿವ್ಯನ ಕೊಂದವನು ದುಡ್ಡುಗೋಸ್ಕರ ಕೊಲೆ ಮಾಡೋ ಅಂತ ಕೊಲೆಗಾರಗಳಿಗೆ ಸೇರಿದವನು. ಅವನ ಕೈಗೆ ದುಡ್ಡು ಕೊಟ್ಟು ದಿವ್ಯನ ಕೊಲೆ ಮಾಡಕ್ಕೆ ಕೇಳ್ದವನು ನಮ್ಮೂರವನೇ ಆಗಿರ್ಬೇಕು. ಇದು ಊಹೆ ಅಲ್ಲ, ನಾನು ಕನ್ಫರ್ಮ್ ಆಗೇ ಹೇಳ್ತಾ ಇದ್ದೀನಿ.
ನೀವ್ ಹೇಳ್ತಾ ಇರೋ ಆಂಗಲಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟ್ ವಿಚಾರ ಮಾಡಲ್ವಾ ಅಂಕಲ್?
ಖಂಡಿತವಾಗ್ಲು. ಸಾಧಾರಣ ಮನುಷ್ಯ ಆಗಿರೋ ನನಗೆ ಅನಿಸ್ಬೇಕಾರೆ ಇನ್ನು ಪೊಲೀಸರ್ಗನ್ಸ್ದೇ ಇರೋದಿಲ್ವಮ್ಮ?
ದಿವ್ಯಾನ ಕೊಲೆಗಾರನ ಕಳ್ಸಿ ಕೊಲೆ ಮಾಡ್ಸೋ ಅಷ್ಟು ಅವಳ ಮೇಲ್ ಕೋಪಿಸ್ಕೊಂಡಿರೋ ವ್ಯಕ್ತಿ ನಮ್ಮೂರಲ್ಲಿ ಯಾರಿರ್ಬೋದು?
ಹ್ಮ್ ನಾನಿಲ್ಲಿ ನಿದ್ದೆ ಬರ್ದೆ ಒದ್ದಾಡ್ತಾ ಇದ್ದೀನಿ, ಇವಳು ಇಷ್ಟು ಬೇಗ ಮಲಗ್ಬಿಟ್ಲಾ? ಫೋನ್ ತೆಗೆದು ಮಾತಾಡೋದಕ್ಕೆ ಏನು ಇವಳಿಗೆ? ಆ ಬಿಡಬಾರ್ದು. ಆ
ಹ್ಮ್. ಹ್ಮ್.
ತೆಗಿ ತೆಗಿ ತೆಗಿ.
ಹ್ಮ್. ಏನ್ ಸೆಲ್ವ ಇಷ್ಟೊತ್ತಿಗೆ ಫೋನ್ ಮಾಡ್ತಾ ಇದ್ದಾನೆ? ಹಲೋ, ಹೇಳು, ಏನ್ ಇಷ್ಟೊತ್ತಲ್ಲಿ ಫೋನ್ ಮಾಡ್ತಿದ್ಯಾ?
ನನಗೆ ಭಯ ಆಗ್ತಾ ಇದೆ ಸುಶಿ.
ನೀನ್ಯಾಕೆ ಭಯ ಪಡ್ತೀಯಾ? ನೀನ್ ಭಯ ಪಡೋಂಥದ್ದು ಏನಾಯ್ತೀಗ?
ಮಣಿನ ಸಾಯಿಸಿದ್ನಲ್ಲ, ಅದರ ಫುಲ್ ಎವಿಡೆನ್ಸನ್ನ ಪೊಲೀಸ್ನವರು ಕಲೆಕ್ಟ್ ಮಾಡಿದ್ದಾರೆ.
ಆ, ಅವನು ಸತ್ತೋದ್ನಲ್ಲ, ನೀನೇ ಅವನ ಕೊಂದ್ಬಿಟ್ಟಿಯಲ್ಲ, ಮತ್ ಯಾಕೆ ಭಯ ಪಡ್ತೀಯಾ?
ಅವನ ಬಗ್ಗೆ ಎಲ್ಲ ವಿಚಾರನೂ ಪೊಲೀಸ್ನವರು ಕಂಡು ಹಿಡಿದ್ಬಿಟ್ರೆ ನಮ್ಮಿಬ್ರನ್ನೂ ಪೊಲೀಸ್ನವ್ರು ಹಿಡಿತಾರ್ ತಾನೆ. ಅದನ್ನ ನೆನೆಸ್ಕೊಂಡೇನೆ ನನಗೆ ನಿದ್ದೆನೇ ಬರ್ತಾ ಇಲ್ಲ ಕಣಮ್ಮ.
ಹ್ಮ್
ಯಾವಾಗ ಯಾರನ್ನ ನೋಡಿದ್ರೂ ಕೂಡ ನನಗೆ ಒಂಥರ ಭಯ ಆಗೋದಕ್ಕೆ ಶುರುವಾಗಿದೆ ಈಗ. ಯಾವ್ದಾದ್ರೂ ಫೋನ್ ಬಂದ್ರೂ ಕೂಡ ಪೊಲೀಸ್ನವರೇ ಫೋನ್ ಮಾಡಿದಾರ ಅಂತ ನನಗೆ ಭಯ ಆಗ್ತಾ ಇದೆ.
ಹ್ಮ್
ಯಾರು ಫೋನ್ ಮಾಡಿದ್ರು ತೆಗೆಯೋದಕ್ಕೆ ಭಯ ಆಗ್ತಾ ಇದೆ ನನಗೆ.
ಇಲ್ ನೋಡು, ನಿನಗೆ ಭಯದಲ್ಲಿ ನಿದ್ದೆ ಬರ್ತಿಲ್ಲ ಅಂತ ಚೆನ್ನಾಗಿ ನಿದ್ದೆ ಮಾಡ್ತಾ ಇದ್ದ ನನ್ನನ್ನು ಎಬ್ಸಿ ಭಯಪಡಿಸಿ ನನ್ನ ನಿದ್ದೆನೂ ನೀನ್ ಕೆಡಿಸ್ಬಿಟ್ಟೆ. ಇನ್ನು ನಾನು ಮಲ್ಕೊಂಡ್ ಹಾಗೇನೆ. ಛೇ.
ನಿನಗೆ ಬರೀ ನಿದ್ದೆ ಮಾತ್ರ ಹಾಳಾಯ್ತು, ನನಗೆಲ್ಲಿ ನನ್ನ ಜೀವನನೇ ಹಾಳಾಗೋಗುತ್ತೋ ಅಂತ ಭಯ ಆಗ್ತಾ ಇದೆ. ನಿನಗೆ ನಿದ್ದೆ ಹಾಳಾಗೋಯ್ತು ಅಂತ ಫೀಲ್ ಮಾಡ್ತಾ ಇದ್ಯಾ?
ಹ್ಮ್
ನೀನ್ ಮಲ್ಕೊಂಡು ಹಾಳಾಗೋಗು, ನಾನಿಲ್ಲಿ ನಿದ್ದೆ ಬರ್ದೆ ಒದ್ದಾಡ್ತಾ ಇದ್ದೀನಿ. ಛೇ.
ಇವನ್ ಬೇರೆ ನನ್ನ ನಿದ್ದೆನೇ ಹಾಳು ಮಾಡ್ದ. ಹ್ಮ್ ಹ್ಮ್.
ಆ? ಆ.
ಅಮ್ಮ, ಅಮ್ಮ, ಬೆಳಿ ಬೆಳಿಗ್ಗೆ ನಂಗೆ ಹೇಳಿದೆ ಅಮ್ಮ ಎಲ್ಲಿ ಹೋಗಿರ್ತಾರೆ? ನನಗೆ ಹೇಳ್ದೇನೆ ಅಮ್ಮ ಎಲ್ಲೂ ಹೋಗೋದಿಲ್ವಲ್ಲ, ಎಲ್ಲಿ ಹೋಗಿರ್ಬೇಕು? ಅಮ್ಮ, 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 ಏನಾಯ್ತಮ್ಮ?
ಅ, ಅ, ಅಪ್ಪ ಅ,
ಅಮ್ಮ,
ಹಾ.
ಅಮ್ಮ, ಅಮ್ಮ,
ಅ,
ಅಮ್ಮ, ಕೂತ್ಕೊಳ್ಳಮ್ಮ. ಅಮ್ಮ, ನಾನು ಮಾತ್ರೆ ತೊಗೊಂಬರ್ತೀನಮ್ಮ.
ಅ, ಅಪ್ಪ, ನಾನು ಕೂತ್ಕೊಂತೀನಿ ಬಿಡು, ನಾನು ಕೂತ್ಕೋತೀನಿ ಬಿಡು.
ಅಮ್ಮ,
ಅಮ್ಮ,
ಕಾಲ್ ಮೇಲ್ಗಡೆ ಇಟ್ಕೊಳ್ಳಿ ಅಮ್ಮ. ಅಮ್ಮ, ಅಮ್ಮ, ಇತ್ತೋಳಮ್ಮ ಮಾತ್ರೆ, ನುಂಗಿ.
ಏನಪ್ಪ?
ನಿಧಾನ ಅಮ್ಮ. ಹ್ಞೂ, ಕೊಡಿ ಅಮ್ಮ.
ಬಂಗಾರ, ತಿಂದೇನೋ ನೀನು?
ಹ್ಞೂ, ಇಲ್ಲಮ್ಮ.
ಅಯ್ಯೋ, ನಾನೊಬ್ಳು ನಾನೇ ಬೆಳಗ್ಗೆಯಿಂದ ಒಂದು ಕಾಫಿ ಕೂಡ ಮಾಡ್ಲಿಲ್ವೇ? ಮತ್ತೆ ಎಲ್ಲಿಂದ ನೀನ್ ಟಿಫನ್ ತಿಂದಿರ್ತೀಯ? ಇರಪ್ಪ, ಹತ್ತು ನಿಮಿಷ ವೇಟ್ ಮಾಡು, ನಾನ್ ನಿಂಗೆ ಟಿಫನ್ ರೆಡಿ ಮಾಡ್ತೀನಿ.
ಅಮ್ಮ ಅಮ್ಮ ಅಮ್ಮ, ಇರಮ್ಮ ನೀನು ನೀನು ಆರಾಮ ರೆಸ್ಟ್ ಮಾಡು, ನಾನೇ ಮಾಡ್ತೀನಿ ಆಯ್ತಾ?
ಏನಪ್ಪಾ
ನಾನು ಮಾಡ್ಕೊಂಬರ್ತೀನಿ ಟಿಫಿನು, ಇಲ್ಲಾಂದ್ರೆ ತಗೊಂಬರ್ತೀನಿ ಏನಾದರೂ, ಸರಿನಾ?
ಏನಪ್ಪಾ ನೀನ್ ಅಡ್ಗೆ ಮಾಡ್ತೀಯಾ?
<laughs> ಹಾಮ, ಇವತ್ತು ನಾನು ಮಾಡ್ತೀನಿ. ಇವತ್ತು ನನ್ನ ಕೈಯಿಂದ ನೀವು ತಿಂದು ನೋಡಿ, ಆಮೇಲೆ ಸಖತ್ ಟೇಸ್ಟ್ ಅಂತೀರಾ. ಹ್ಞೂ, ಮಲ್ಕೊಳ್ಳಿ ಅಮ್ಮ.
ಹ್ಮ್,
ಹ್ಞೂ ಅಮ್ಮ, ಊಟ ರೆಡಿ.
ಬಾಪ್ಪ. ಏನ್ ಸತೀಶ, ನೀನ ಮಾಡಿದ್ದು?
ಹಾಮ,
ಹಾ.
ತಿಂದು ನೋಡಿ, ಸೂಪರ್ ಆಗಿದೆ. ಹ್ಞೂ, ಆ ಹ್ಞೂ <laughs> ಹೇಳಿದ್ನಲ್ವ ಚೆನ್ನಾಗಿರುತ್ತಂತ ಹೇಳಿ.
ಹೇ, ಸೂಪರ್ ಆಗಿದೆ ಕಣೋ. ಹ್ಮ್
ಹ್ಞೂ, ಎಲ್ಲ ಕರೆಕ್ಟಾಗಿದೆಯಾ? ನೀರು ತೊಳಿ.
ಹ್ಮ್.
ಅಮ್ಮ, ಯಾಕಮ್ಮ ಡಲ್ ಆಗಿದ್ದೀರಾ? ಹುಷಾರಿಲ್ವಾ ನಿಮ್ಗೇನಾದ್ರೂ?
ಏಯ್ ಇಲ್ಲ ಕಣೋ, ಅದೆಲ್ಲ ಏನಿಲ್ಲ. ಬಿ ಪಿ ಶುಗರ್ ಚೆಕ್ ಮಾಡಿ ತುಂಬಾ ದಿನ ಆಯ್ತಾ, ಮಾತ್ರೆ ಬೇರೆ ಖಾಲಿ ಆಗ್ಬಿಟ್ಟಿದೆ. ಅದಕ್ಕೆ ಯಾಕೋ ಒಂಥರ ಅನ್ನಿಸ್ತಾ ಇದೆ.
ಅಮ್ಮ, ಏನಮ್ಮ ಹೀಗೆ ಹೇಳ್ತಿದ್ದೀರಾ? ಈಗಲೇ ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಬರೋಣ ಅಂತೆ ಬನ್ನಿ.
ಏಯ್ ಅದೆಲ್ಲ ಏನು ಬೇಡ, ನೀನ್ ಹೋಗು.
ಅಮ್ಮ, ಏನಮ್ಮ ಹೀಗೆ ಹೇಳ್ತಿದ್ದೀರಾ? ಬನ್ನಿ, ಹಾಸ್ಪಿಟ್ಲ್ ಹೋಗಿ ಚೆಕ್ ಮಾಡೋಣ ಅಂತೆ ಬನ್ನಿ, ನೀವು ಬನ್ನಿ.
ಅರುಣ್, ಯಾಕೆ ಗಾಡಿನ ಈ ಮನೆ ಮುಂದೆ ನಿಲ್ಸ್ದೆ?
ಅಮ್ಮ, ದಿವ್ಯಾನ ಕೊಲೆ ಮಾಡಿ ಒಬ್ಬ ಸತ್ತೋದ್ನಲ್ವಾ ಮಣಿ?
ಹೌದು.
ಅದೇ ಅಮ್ಮ, ದಿವ್ಯಾನ ಕೊಲೆ ಮಾಡಿದ್ನಲ್ಲ ಅವನ್ನ ಸಾಯೋದಿಕ್ಕೆ ಮುಂಚೆ ಇದೇ ಮನೇಲಿ ನಾನು ಡ್ರಾಪ್ ಮಾಡಿ ಬಂದೆ.
ಹಾ.
ಇದೇ ಮನೇಲಿ ಡ್ರಾಪ್ ಮಾಡಿ ಬಂದೆ. ಇದೇ ಮನೆ ಅಂತ ಅನ್ಕೋತೀನಿ, ನನಗೆ ಸರಿಯಾಗಿ ಜ್ಞಾಪಕ ಇದೆ, ಇದೇ ಮನೆ ಕಣಮ್ಮ ಕಣಮ್ಮ ಕಣಮ್ಮ.